Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈ ದಿನನ ತುಂಬ ಹೆಲ್ತಿಯಾಗಿ ಮತ್ತು ತುಂಬ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ ಬಿಸಿನೀರನ್ನ ಕುಡ್ದಿದ್ಮೇಲೆ ಇವತ್ತು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ ಬನ್ನಿ. ನಾನು ಒಂದು ಪಾತ್ರೆಯಲ್ಲಿ 2 ಗ್ಲಾಸಷ್ಟು ನೀರನ್ನ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು 1 ಇಂಚಷ್ಟು ಶುಂಠಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಜಜ್ಬಿಟ್ಟು ಕೂಡ ಹಾಕೊಳ್ಬೋದು. ಒಂದು 2 ಪೀಸಷ್ಟು ಚಕ್ಕೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಓಂಕಾಳು ಅಥವಾ ಅಜ್ವೈನ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಸೋಂಪು, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆಕಾಳನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 3 ಏಲಕ್ಕಿನ ಈ ರೀತಿ ಸಿಪ್ಪೆ ತೆಗೆದು ಸೀಡ್ಸ್ನ ಸಪ್ರೇಟು ಮತ್ತು ಸಿಪ್ಪೆನ ಸಪ್ರೇಟ್ ಹಾಕೋತಾ ಇದ್ದೀನಿ. ಸೀಡ್ಸ್ನಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಸಪ್ರೇಟಾಗಿ ಹಾಕೋತಾ ಇದ್ದೀನಿ, ಫ್ಲೇವರ್ ಬಿಡಲಿ ಅಂತ. ಇವಾಗ ಇದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಹಾಕೋತಾ ಇದ್ದೀನಿ. ಅಡುಗೆ ಅರಿಶಿನೂ ಕೂಡ ಯೂಸ್ ಮಾಡ್ಬೋದು, ಬಟ್ ಕಸ್ತೂರಿ ಅರಿಶಿನ ಹಾಕ್ಕೊಂಡ್ರೆ ಎಫೆಕ್ಟಿವ್ ಆಗಿರುತ್ತೆ. ಇವಾಗ ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಇದು ಕುದಿ ಬರಬೇಕು. ಟೀಗಿಂತ ಸ್ವಲ್ಪ ಬಿಸಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಖಾಲಿ ಹೊಟ್ಟೆನಲ್ಲಿ ಈ ರೀತಿ ಡ್ರಿಂಕ್ನ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಬ್ರೇಕ್ಫಾಸ್ಟ್ಗಿನ ಒಂದು 1 ಅವರ್ ಅಥವಾ 2 ಅವರ್ ಮುಂಚೆ ಈ ಒಂದು ಡ್ರಿಂಕ್ನ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ನನಗೆ ಇತ್ತೀಚಿನ ದಿನಗಳಲ್ಲಿ ಓವರ್ ಹೀಟ್ ಆಗಿ ತುಂಬ ಕಫ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಈ ಡ್ರಿಂಕ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆ ಹತ್ರ ತುಂಬ ಅಂದರೆ ತುಂಬಾ ಚಳಿ ಇತ್ತು. ಸರಿ, ಎಲ್ಲದಕ್ಕೂ ಕೂಡ ಇದು ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ. ಈ ಒಂದು ಡ್ರಿಂಕ್ನ ಬಂದುಬಿಟ್ಟು ಈವ್ನಿಂಗ್ ಕೂಡ ಕುಡಿಬೋದು, ನೈಟ್ ಮಲ್ಗೋಕೆ ಮುಂಚೆನೂ ಕೂಡ ಕುಡಿಬೋದು. ವೆಯ್ಟ್ ಲಾಸ್ಗೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ತುಂಬಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಬೆಳಗ್ಗೆ ಎದ್ದಿದ ತಕ್ಷಣ ನೀಟಾಗಿ ಮೋಷನ್ ಪಾಸ್ ಮಾಡೋಕ್ಕಾಗೋದಿಲ್ಲ, ಮತ್ತು ಯಾರಿಗೆಲ್ಲ ತುಂಬ ಕಫ ಜಾಸ್ತಿ ಆಗಿರುತ್ತೆ, ಓವರ್ ಹೀಟ್ ಇರುತ್ತೆ ಬಾಡಿನಲ್ಲಿ, ಸೊ ಅಂಥವ್ರೆಲ್ಲರೂ ಇದನ್ನು ತೊಗೊಳ್ಬೋದು. ತುಂಬ ಅಂದರೆ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮಗೆ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ವ, ಸೊ ಏನಾದರೂ ಒಂದು ಬ್ಲೋಟಿಂಗ್ ಅಥವಾ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ನಮಗೆ ಆ ದಿನ ಎಲ್ಲ ಆ್ಯಕ್ಟಿವ್ ಆಗಿರೋಕ್ಕೆ ಆಗಲ್ಲ. ಸೊ ಅಂಥ ಟೈಮಲ್ಲಿ ಈ ಒಂದು ಡ್ರಿಂಕ್ನ ರೆಡಿ ಮಾಡ್ಕೊಂಡು ಕುಡಿಬೋದು. ಪ್ರಿಪ್ರೇಷನ್ ಕೂಡ ತುಂಬಾ ಈಸಿ ಆ್ಯಂಡ್ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ನೀವು ಬೇಕಿದ್ದರೆ ಬೆಲ್ಲನೂ ಹಾಕ್ಕೊಂಡು ಕುಡಿಬೋದು, ಅಥವಾ ಸ್ವಲ್ಪ ಹನಿನೂ ಕೂಡ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ನಾನು ನನ್ನ ಒಂದು ಡಯಟ್ ರೊಟೀನಲ್ಲಿ ಇವಾಗ ಆಲ್ಮೋಸ್ಟ್ 100% ಶುಗರ್ನ ಕಟ್ ಡೌನ್ ಮಾಡಿಬಿಟ್ಟಿದ್ದೀನಿ.
ನಾನು ಸಾಲ್ಟಿ ಫುಡ್ನು ಕೂಡ ಕಡಿಮೆ ಮಾಡಿದ್ದೀನಿ. ಜಂಕ್ ಫುಡ್ ಎಲ್ಲ ಆಲ್ಮೋಸ್ಟ್ ತಿಂತಾನೇ ಇಲ್ಲ. So home cook food, home made ಫುಡ್ನೇ almost ತೊಗೊಂಡು ಈ ಒಂದು ಡಯಟ್ ಚಾಲೆಂಜ್ ಮಾಡ್ತಿರೋದ್ರಿಂದ ಆದಷ್ಟು ಹೆಲ್ತಿಯಾಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಇವತ್ತು ಚಪಾತಿ ಎಗ್ ರೋಲ್ ಮಾಡಿಕೊಟ್ಟಿದ್ರು ನನಗೆ ನಮ್ಮ ಯಜಮಾನ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಎಗ್ ರೋಲ್ ಒಳಗಡೆ ಸ್ಟಫಿಂಗ್ಗೆ ಮೇಯೋನೀಸ್ ಆಗಲಿ ಸಾಸ್ ಆಗಲಿ ಏನು ಯೂಸ್ ಮಾಡಿಲ್ಲ. ಟೊಮೆಟೊ, ಕ್ಯಾಪ್ಸಿಕಮ್, ಆನಿಯನ್ನ ಚಿಲ್ಲಿ ಪೌಡರ್, ಗರಂ ಮಸಾಲ ಮತ್ತು ಉಪ್ಪು ಹಾಕಿ ಫ್ರೈ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡಿದರು. ಇದ್ರ ಜೊತೆಗೆ ಹಸಿ ಈರುಳ್ಳಿನ ಹಾಕಿ ಸ್ಟಫಿಂಗ್ ಎಲ್ಲ ರೆಡಿ ಮಾಡಿ ರೋಲ್ ಮಾಡಿ ಕೊಟ್ಟಿದ್ರು. ಸಖತ್ ಫಿಲ್ಲಿಂಗ್ ಆಗಿತ್ತು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಸಾಧ್ಯ ಆದರೆ ಡೀಟೇಲ್ ರೆಸಿಪಿನ ನಾನು ಈ 30 ಡೇಸ್ Wightloss Challengeಲ್ಲಿ ಶೇರ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಕ್ರೇವಿಂಗ್ಸ್ ಆಗ್ತಿತ್ತು. ಸೊ ಫ್ರೂಟ್ ಇತ್ತು ಮನೆಯಲ್ಲಿ, ಆರೆಂಜ್ ಇತ್ತು. ಸೊ ಆರೆಂಜ್ನ ತಿಂತಾಯಿದ್ದೀನಿ. ಇದು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನನಗೆ ಇದು ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಚಿಕ್ಕ ವಯಸ್ಸಲ್ಲೆಲ್ಲ ಮನೆ ಹತ್ರ ಈ ಥರ ಮಾಡಿಕೊಂಡು ಬರೋರು, ಕಟ್ ಮಾಡಿ ಈ ರೀತಿ ಉಪ್ಪು ಖಾರ ಹಾಕ್ಕೊಡೋರು. ಸೊ ಆ ಒಂದು ನೆನಪಿಗೆ ನಾನು ಈ ರೀತಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಇವಾಗ ಲಂಚ್ಗೆ ಅನ್ನ ಸಾಂಬಾರು ರೆಡಿ ಮಾಡಿ ಇಟ್ಕೊಂಡು ಬಿಟ್ಟಿದ್ದೀನಿ. ಇದ್ರ ಜೊತೆಗೆ ಒಂದು ಡಿಫ್ರೆಂಟಾಗಿ ತುಂಬ ಸಿಂಪಲಾಗಿ ಈಸಿಯಾಗಿ ಸಖತ್ ಟೇಸ್ಟಿಯಾಗಿರುವಂಥ ಮೊಟ್ಟೆ ಪಲ್ಯ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ನಲ್ಲಿ ನಾನು ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಒಂದು ಮೊಟ್ಟೆ ಪಲ್ಯಕ್ಕೆ ಗ್ರೀನ್ ಚಿಲ್ಲಿ ಆಗಿರ್ಬೋದು, ಆನಿಯನ್ ಆಗಿರ್ಬೋದು, ಏನೂ ಯೂಸ್ ಮಾಡ್ತಿಲ್ಲ. ತುಂಬ ಅಂದರೆ ತುಂಬಾ ಸಿಂಪಲ್ ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಟೊಮೆಟೊ ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು 4 ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೊಳ್ಳೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೆ ಇದು ಕೂಡ ಹೆಲ್ಪ್ ಮಾಡುತ್ತೆ. Green leafy vegetables, green vegetables ನಮ್ಮ ಒಂದು ಡಯಟಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ಈ ಒಂದು ಡಯಟ್ ಚಾಲೆಂಜಲ್ಲಿ 30 ಡೇಸ್ Wightloss Challengeನಲ್ಲಿ ಆಲ್ಮೋಸ್ಟ್ ಎಣ್ಣೆನೂ ಕೂಡ ಕಡಿಮೆ ಮಾಡ್ಕೊಂಡು ಬಿಟ್ಟಿದ್ದೀನಿ. ಯೂಶ್ವಲಿ ನಾನು ಆಯಿಲ್ ಅಷ್ಟೊಂದು ಪ್ರಿಫರ್ ಮಾಡಲ್ಲ, ಆಯಿಲಿ ಐಟಮ್ಸ್ ಅಷ್ಟೊಂದು ತಿನ್ನಲ್ಲ. ಕಬಾಬ್ ಎಲ್ಲ ಸ್ವಲ್ಪ ಚೆನ್ನಾಗಿ ತಿಂತಿದ್ದೆ. ಡೀಪ್ ಫ್ರೈ ಆಗಿರೋಂಥ ಐಟಮ್ಸ್ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಮ್ಮ ಮನೆಯಲ್ಲಿ ನಾನು ಪೂರಿನೂ ಮಾಡಲ್ಲ, ವರ್ಷಕ್ಕೆ ಒಂದಿನ ಮಾಡೋದೇ ಹೆಚ್ಚು. ಸೊ ನನಗೆ ಅಷ್ಟೊಂದು ಆಯಿಲ್ ಇಷ್ಟ ಆಗಲ್ಲ. ಸೊ ಈ ಡಯಟ್ ಚಾಲೆಂಜಲ್ಲಿ ಇನ್ನೂ ಕಡಿಮೆ ಮಾಡ್ಕೊಂಡು ಬಿಡೋಣ, ನಾನು ತಿಂತಿದ್ದಕ್ಕಿಂತ ನಾರ್ಮಲಾಗಿ ಇನ್ನೂ ಕಡಿಮೆ ಮಾಡ್ಕೊಂಡು ಬಿಡೋಣ ಅಂತ ಕಡಿಮೆ ಮಾಡ್ಕೊಂಡಿದ್ದೀನಿ. ನಮ್ಮ ದೇಹಕ್ಕೆ ಎಲ್ಲ ಬೇಕು, ಎಲ್ಲನೂ ತಿನ್ನಬೇಕು, ಬಟ್ ಹಿತವಾಗಿ ಮಿತಿಯಾಗಿ ತಿನ್ನಬೇಕಷ್ಟೇ. ಇವಾಗ ಈ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದು ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡ್ಬೇಕು ಇದನ್ನು ಚೆನ್ನಾಗಿ ಫ್ರೈ ಆಗೋದಕ್ಕೆ. ಇವಾಗ 2 ಮೊಟ್ಟೆ ತೊಗೊಂಡಿದ್ದೀನಿ. 2 ಮೊಟ್ಟೆನ ಒಂದು ಗ್ಲಾಸಲ್ಲಿ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬೀಟ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಮೊಟ್ಟೆನ ಒಡೆದು ಕೂಡ ಹಾಕ್ಕೊಳ್ಬೋದು, ಬಟ್ ಏನಾಗುತ್ತೆ ಅಂದರೆ ಎಲ್ಲೋ ಸಪ್ರೇಟ್ ಆಗಿಬಿಡುತ್ತೆ ಮತ್ತು ವೈಟ್ ಸಪ್ರೇಟ್ ಆಗಿಬಿಡುತ್ತೆ. ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಆಗಿರ್ಬೋದು, ಕನ್ಸಿಸ್ಟೆನ್ಸಿ ಕೂಡ ಚೆನ್ನಾಗಿ ಬರುತ್ತೆ. ಆಮ್ಲೆಟ್ಗೂ ಕೂಡ ಈ ರೀತಿ ಮಾಡ್ಕೊತೀವಿ, ಬಟ್ ಮೊಟ್ಟೆ ಪಲ್ಯಕ್ಕೆ ಆದಷ್ಟು ಯಾರೂ ಈ ರೀತಿ ಮಾಡಲ್ಲ, ಸಾಮಾನ್ಯವಾಗಿ ಡೈರೆಕ್ಟಾಗಿ ಹೊಡೆದೇ ಹಾಕೋದು. ಸೊ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಮಿಡಿಯೇಟಾಗಿ ತಿರುಗಿಸಲ್ಲ, ಹಾಕಿದ ಮೇಲೆ ಸ್ವಲ್ಪ ಹೊತ್ತು ತಳ ಹಿಡಿಯೋಕ್ಕೆ ಬಿಡ್ತೀನಿ. ನನಗೆ ಈ ಮೊಟ್ಟೆ ಪಲ್ಯಕ್ಕಿಂತನೂ ಮೊಟ್ಟೆ ಪಲ್ಯದಲ್ಲಿ ತಳ ಹಿಡಿದಿರುತ್ತಲ್ವ, ಸೊ ಆ ಒಂದು ಮೊಟ್ಟೆನೇ ನಂಗೆ ತುಂಬ ಇಷ್ಟ. ತುಂಬ ಜನಕ್ಕೆ ಈ ರೀತಿ ಇಷ್ಟ ಇರುತ್ತೆ. ಯಾರಿಗೆಲ್ಲ ಆ ಥರ ಇಷ್ಟ ಕಮೆಂಟಲ್ಲಿ ತಿಳಿಸಿ. ನನಗೆ ಸಖತ್ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟು ತಳ ಹಿಡ್ಕೊಂಡ ಮೇಲೆ ಅಷ್ಟೇ ಮಿಕ್ಸ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಏನು ಮಾಡೋರು ಅಂದರೆ ಎಲ್ರಿಗೂ ಕೊಟ್ಬಿಟ್ಟು ಮೊಟ್ಟೆ ಪಲ್ಯನ ಲಾಸ್ಟಲ್ಲಿ ನನಗೆ ನನ್ನ ಪಾಲದು ಏನು ಕೊಡಬೇಕೋ ಅದನ್ನು ಬಾಣಲಿನಲ್ಲಿ ಹಾಗೆ ಕೊಡೋರು. ಯಾಕಂದರೆ ನಾನು ತಳ ಹಿಡಿದಿರುತ್ತಲ್ವ, ಸೊ ಅದನ್ನು ತಿನ್ನೋಕ್ಕೆ ಅಂತಲೇ ವೆಯ್ಟ್ ಮಾಡ್ತಿರ್ತಿದ್ದೆ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಅದು. ಹಾಗಾಗಿ ನಾನು ಯಾವಾಗಲೇ ಮೊಟ್ಟೆ ಪಲ್ಯ ಮಾಡಿದ್ರು ಈ ರೀತಿ ಸ್ವಲ್ಪ ತಳ ಹಿಡಿಯೋಕ್ಕೆ ಬಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಡೈರೆಕ್ಟಾಗಿ ಮೊಟ್ಟೆ ಹಾಕೋದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಮೊಟ್ಟೆ ಕೂಡ ಜಾಸ್ತಿ ಇದೆ ಅನಿಸುತ್ತೆ ನಾವು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಕೈ ಆಡಿಸ್ಕೊತಾ ಇದ್ದೀನಿ. ತಕ್ಷಣಕ್ಕೆ ತಿರುಗಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕದಾಗಿ ಹೊಡೆದೋಗ್ಬಿಡುತ್ತೆ. ಈ ರೀತಿ ದಪ್ಪಕ್ಕೆ ಸಿಗಲ್ಲ ನಮಗೆ, ತಿನ್ನೋಕೆ ಬಾಯಿಗೂ ಸಿಗಬೇಕು. ವೆಯ್ಟ್ ಲಾಸ್ನ ನಮಗೊಂದು ಪನಿಷ್ಮೆಂಟ್ ಅಂದ್ಕೊಳ್ಳೋದಕ್ಕಿಂತ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ನಮಗಿಷ್ಟ ಆಗೋ ರೆಸಿಪಿನ ಹೆಲ್ತಿ ವೇನಲ್ಲಿ ಕುಕ್ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿನ ನಾವು ಫುಲ್ ಎಂಜಾಯ್ ಮಾಡ್ಬೋದು. ಯಾವ ರೀತಿನಲ್ಲೂ ನಮ್ಮ ಮೂಡ್ ಸ್ವಿಂಗ್ಸ್ ಆಗೋದಾಗಲಿ, ನಮ್ಗೆ ಡಿಪ್ರೆಷನ್ ಆಗೋದಾಗಲಿ, ಟೆನ್ಷನ್ ಆಗಲಿ ಏನೂ ಬರಲ್ಲ. ಹೆಲ್ತಿ ವೇನಲ್ಲಿ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ಸೊ ಹಾಗಾಗಿ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಫ್ಲೇವರ್ಗೆ ಗರಂ ಮಸಾಲ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟೇ, ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಒಂದು ರೆಸಿಪಿನ ನೀವು ಡಿನ್ನರ್ಗೂ ಟ್ರೈ ಮಾಡ್ಬೋದು, ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು. ನಾನಿವತ್ತು ಲಂಚಿಗೆ ಪ್ರಿಪೇರ್ ಮಾಡ್ಕೊಂಡಿರೋದು. ಇವಾಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಸ್ಟವ್ನ ಸ್ವಿಚ್ ಆಫ್ ಮಾಡಿ ಲಾಸ್ಟಲ್ಲಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನನಗೆ ಹಸಿ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಮೇಲೆ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ. ತುಂಬ ಫ್ರೈ ಆಗೋದಕ್ಕಿಂತ ಸ್ವಲ್ಪ ಮೈಲ್ಡಾಗಿ ಫ್ರೈ ಆಗಿ ಸ್ವಲ್ಪ ಹಸಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ಟವ್ನ ಸ್ವಿಚ್ ಆಫ್ ಮಾಡಿ ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಈ ಒಂದು ರೆಸಿಪಿನ ಖಂಡಿತ ಒಂದ್ಸಲ ಟ್ರೈ ಮಾಡಲೇಬೇಕು ನೀವು. ಟ್ರೈ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ನಿಮಗೆ. ಇವಾಗ ಲಂಚ್ನ ಸರ್ವ್ ಮಾಡ್ಕೊಳ್ಳೋಂಥ ಟೈಮ್ ಆಯಿತು. ಸೊ ನಾನು ವೈಟ್ ರೈಸ್ ಮತ್ತು ಬೇಳೆ ಸೋರೆಕಾಯಿ ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ಈ ಪಲ್ಯ ಮತ್ತು ಒಂದು ಕ್ಯೂಕುಂಬರ್ನ ಸರ್ವ್ ಮಾಡ್ಕೊತಾ ಇದ್ದೀನಿ. ಹೋಪ್ಫುಲಿ ನೀವೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Love you all. Bye.